ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿಂಗ್ ಮಾಡಿದ್ದೀನಿ ಮೆಕ್ಕೆಜೋಳದ್ದು ಮೀಟಿಂಗು ಇವತ್ತು ಮಾಡೋದು ನಮ್ಮ ಕಡೆ ಜೋಳ ಗೋಜ ಮೆಕ್ಕೆಜೋಳಕ್ಕೆ ಈ ಸಾರಿ ಎಮ್ ಎಸ್ ಪಿ ಡಿಗ್ರಿ ಆಗಿರ್ತಕ್ಕಂಥದ್ದು ಒಂದು ಕ್ವಿಂಟಾಲ್ಗೆ ಎರಡು ಸಾವಿರದ ನಾಲ್ಕು ರೂಪಾಯಿ ಎರಡು ಸಾವಿರದ ನಾಲ್ಕು ರೂಪಾಯಿ ನಾಲ್ಕು ನೂರು ರೂಪಾಯಿ ಆದರೆ ಇಲ್ಲಿವರೆಗೆ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಿಲ್ಲ ಲಕ್ಷ ರೈತರು ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿ ಮೆಕ್ಕೆಜೋಳ ಖರೀದಿ ಮಾಡಿ ಒತ್ತಾಯ ಮಾಡ್ತಾ ಇದ್ದಾರೆ ಕೆಲವು ಕಡೆ ಚಳುವಳಿಗಳನ್ನು ಕೂಡ ಮಾಡ್ತಾ ಇದ್ದಾರೆ ಅದಕ್ಕೆ ना अग्रिकल मिनिस्ट्री एच के पाटील फुड सिविल सप्लस मिनिस्ट्री के पी एम सि मिनिस्ट्रु विश्व संघ चीफ सेंट कमीशन नफेडनव

ಈ ಮಧ್ಯೆ ಇದು ಗೊತ್ತಿದ್ದು ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ಇಡೀ ದೇಶದಲ್ಲಿ ಜಾಸ್ತಿ ಬೆಳೆದಿದ್ದಾರೆ ಆದರೂ ಕೂಡ ಕೇಂದ್ರ ಸರ್ಕಾರ ಎಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳವನ್ನು ಆಮದು ಮಾಡ್ಕೊತಾ ಇದೆ ನಮ್ಮಲ್ಲೇ ಕೇಂದ್ರ ಸರ್ಕಾರದಲ್ಲಿ ಆಮೇಲೆ ಮೇಲೆ ಭಾರತ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಯಥೇಚ್ಛವಾಗಿ ಬೆಳೆದಿದ್ದಾರೆ ಅವರು ಎಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ನನ್ನು ಮೆಕ್ಕೆಜೋಳವನ್ನು ಒಳಗನ್ನು ಆಮದು ಮಾಡ್ತಿರಬೇಕಾದಂತಹ ಅಗತ್ಯ ಯಾಕಂದರೆ ಭಾರತೀಯ ಕರ್ನಾಟಕದಲ್ಲಿ ಕೂಡ ನಾವು ಐವತ್ತೈದು ಲಕ್ಷ ಮೆಟ್ರಿಕ್ ಟನ್ ಸೊ ಅಲ್ಲಿ ಮಾಡ್ಬೋದಾಗಿತ್ತು ಸೊ ಅದು ಮಾಡಲಿಲ್ಲ ಅದರಿಂದ ಪರಿಣಾಮ ಏನಾಗಿದೆ ಅಂತಂದರೆ ರೈತರು ಇವತ್ತು ಮೆಕ್ಕೆಜೋಳ ತಗೋತಾ ಇಲ್ಲ ಅಂತೇಳಿ ಮಾಡ್ತಾ ಇದ್ದಾರೆ ಧರಣ ಮಾಡ್ತಾ ಇದ್ದಾರೆ ಪ್ರತಿಭಟನೆ ಮಾಡ್ತಾರೆ ಕೆಲವು ಕಡೆ ಮಾತ್ರ ಮಾಡ್ತಾ ಇದ್ದಾರೆ ಆಮೇಲೆ ಕೇಂದ್ರದ ನೋಡಲ್ ಏಜೆನ್ಸಿಗಳಾದಂಥ ನಫೇಡು ಎನ್ ಸಿ ಸಿ ಎಫ್ ಅವು ಕೊಂಡ್ಕೋಬೇಕಾಗಿತ್ತು ಅವು ಕೊಂಡ್ಕೊಳ್ತಾರೆ ಮಾಡಿಲ್ಲ ಮಾಡಿಲ್ಲ ಆಮೇಲೆ ಡಿಸ್ಟರಿಗಳಿದಾವಲ್ಲ ನಮ್ಮ ರಾಜ್ಯದಲ್ಲಿ ಅವು ಮಾರುಕಟ್ಟಿನಲ್ಲಿ ಕಡಿಮೆ ಬೆಲೆ ಸಿಗ್ತದೆ ಅಂತ ಈಗಾಗಲೇ ಕೊಂಡ್ಕೊಂಡ್ಬಿಟ್ಟಿದಾವೆ ಇದು ನಮ್ಮ ನಿಯಮಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು ನಿಯಮಾನುಸಾರ ಡಿಸ್ಟರಿಗಳು ಲೆಕ್ಕೆ ಜೊಳಗೆ ಕೊಂಡಿರ್ಕೋಬೇಕು ಅವು ಕೊಂಡ್ಕೊಳ್ಳಲಿಲ್ಲ ಈಗಾಗಲೇ ಮಾರುಕಟ್ಟೆಯಲ್ಲಿ ಕೆಲವು ಬಾರಿ ಕೆಲವು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ಸಿಗ್ತಿತ್ತಲ್ಲ ಮಾರುಕಟ್ಟೆಯಲ್ಲಿ ಕೊಂಡ್ಕೊಬೋದಿಲ್ಲ ಅದರಿಂದ ನಾನು ಡಿಸ್ಟ್ರಿಗಳಿಗೂ ಕೂಡ ಮಾತಾಡಿ ಮಾತಾಡುವಂತೆ ಹೇಳಿದ್ದೀನಿ ಅಧಿಕಾರಿಗಳಿಗೆ ಮತ್ತೆ ಕೊಂಡ್ಕೊಳ್ತಕ್ಕಂಥ ಮಾರುಕಟ್ಟೆಗೆ ಎಂಟ್ರಾಕ್ಟ್ಕೊಂಡು ಕೆಲಸವನ್ನು ಮಾಡಬೇಕು ಆಮೇಲೆ ಈ ಬೆಲೆ ಕುಸಿತಕ್ಕಿಂತ ಸಂಕಷ್ಟ ಎದುರಿಸ್ತಿರುವ ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥ ರೈತರಿಗೆ ಉತ್ಪಾದನೆ ಮಾಡಿರ್ತಕ್ಕಂಥ ರೈತರಿಗೆ ರಾಜ್ಯ ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನು ಒದಗಿಸ್ಬಿಡ್ತಕ್ಕಂಥ ಕೆಲಸವನ್ನು ಮಾಡಿ ಕೂಡಲೇ ನಾನು ಹತ್ತನ ಖರೀದಿ ಕೇಂದ್ರಗಳನ್ನು ತೆಗಿಬೇಕು ಮಾರ್ಕೆಟಿಂಗ್ ಫೆಡರೇಷನ್ ಹುಡುಕಬೇಕು ಅಂತೇಳಿ ಅವರಿಗೆ ಸೂಚಿಸಿದ್ದೇವೆ ಹತ್ತು ಲಕ್ಷ ಟನ್ ಹತ್ತು ಲಕ್ಷ ಟನ್ ಹತ್ತು ಸುಮಾರು ಹತ್ತು ಲಕ್ಷ ಮೆಟ್ರಿಕ್ ಟನ್ ಹತ್ತು ಲಕ್ಷ ಮೆಟ್ರಿಕ್ ಟನ್ ಕಂಡುಕೊಡ್ಬೇಕಂತ ಮಾಡಿದರೆ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ಖರೀದಿ ಕೇಂದ್ರ ಸ್ಥಾಪನೆ ಮಾಡಬೇಕು ಅದು ಹೇಳಿದ್ನಲ್ಲ ಖರೀದಿ ಕೇಂದ್ರ ಸ್ಥಾಪನೆ ಮಾಡಬೇಕು ಅಂತ ಹೇಳಿದರೆ ಆಮೇಲೆ ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರನೂ ಕೂಡ ಬರೀತಿದೆ ಕೂಡಲೇ ಒಂದು ಪತ್ರ ಬರೀತಿದೆ ನೀವು ಆಮದು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ ನಮ್ಮಲ್ಲೇ ಮೆಕ್ಕೆಜೋಳ ಅವೈಲಬಿಲಿಟಿ ಇದೆ ಅಲ್ಲಿ ತಗೊಂಡು ಅದರಿಂದ ಆಮದು ಮಾಡತಕ್ಕಂಥದ್ದನ್ನು ನಿಲ್ಲಿಸಬೇಕು ಅಂತಂದ್ರೆ ಒತ್ತಾಯ ಮಾಡಿ ಬಲೀಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಆಮೇಲೆ ಈಗಾಗಲೇ ಶ್ರೀಗಳ ಜೊತೆ ಕೂಡ ಮಾತಾಡಬೇಕು ಅಂತ ಹೇಳಿದ್ವಿ ಒಟ್ಟಾರೆಯಾಗಿ ಫೈನಾನ್ಸ್ ಸೆಕ್ರೆಟರಿ ಆ ಮೀಟಿಂಗ್ ಮಾಡ್ತಾರೆ ಇವತ್ತು ಫೈನಾನ್ಸ್ ಸೆಕ್ರೆಟರಿ ಮೀಟಿಂಗ್ ಮಾಡ್ತಾರೆ ಮೀಟಿಂಗ್ ಮಾಡಿ ಇದನ್ನು ಈ ಸಮಸ್ಯೆ ಏನಿದೆ ಈ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಮಿನಿಸ್ಟರ್ ಭೇಟಿಯ ಮಾತಾಡೋದು ಹೆಸರಿಂದು ಎಫೆಕ್ಟಿವ್ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸಭೆ ಸಂದರ್ಭದಲ್ಲಿ ಈ ಗೋವಿಂದ ಜೋಳದ ಜೊತೆಗೆ ಹೆಸರಿನ ಸಮಸ್ಯೆಯನ್ನು ವಿವರವಾಗಿ ಹೆಸರು ಕಾಣ ವಿವರವನ್ನು ಆಲಿಸಿದ್ದಾರೆ ನಮ್ಮ ರಾಜ್ಯ ಸರ್ಕಾರ ತಕ್ಷಣ ಎಫ್ ಎ ಕ್ಯೂ ಬದಲಾವಣೆ ಸಲುವಾಗಿ ಕೇಂದ್ರ ಸರ್ಕಾರದ ಜೊತೆಗೆ ಪತ್ರ ವ್ಯವಹಾರ ಮಾಡಬೇಕು ಹಾಗೂ ತಂಡವೊಂದು ಹೋಗಿ ಬರಬೇಕು ಅಂಥೇಳಿ ಸೂಚನೆ ಕೊಟ್ಟಿದ್ದಾರೆ ಹೆಸರು ಕಾಳು ಮಳೆ ಹೆಚ್ಚಾಗಿ ಅಥವಾ ಕಾಳು ಬಂದಾಗ ಮಳೆಯಾಗಿ ಸ್ವಲ್ಪ ಡಿಸ್ಕಲರೇಷನ್ ಆಗಿದೆ ಆ ಡಿಸ್ಕಲರೇಷನ್ ಆಗಿದ್ದು ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ ಅವ್ರಿಗೆ ಕನ್ಸ ಇದನ್ನು ಮಾಡ ರಿಯಾಕ್ ಅದನ್ನು ವಿನಾಯಿತಿ ಮಾಡೋದಕ್ಕೆ ಅವಕಾಶ ಇದೆ ರಿಯಾಯಿತಿ ಮಾಡೋದಕ್ಕೆ ಅವಕಾಶ ಇದೆ ಅದನ್ನು ಹೆಚ್ಚು ಮಾಡಬೇಕು ಹೇಳಿ ಎಫ್ ಎ ಕ್ಯೂ ಬದಲಾವಣೆ ಮಾಡಬೇಕು ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರವನ್ನು ಆಗ್ರಹಿಸಿದ್ದಾರೆ ಹಾಗೂ ವಿಶೇಷ ಪತ್ರವೊಂದನ್ನು ಸಹಿತ ಕಳಿಸ್ಕೊಡ್ತಾ ಇದ್ದಾರೆ ಮೊನ್ನೆ ಪ್ರಧಾನಮಂತ್ರಿ ಭೇಟಿ ಮಾಡಿದ್ದಾರಲ್ಲ ಹಾಗೇನ ಹಾಗೂ ಈ ಮೆಕ್ಕೆಜೋಳದ ಬಗ್ಗೆ ಮಾತಾಡಿದೆ ಕಬ್ಬುನದರ ಬಗ್ಗೆ ಮಾತಾಡಿದ್ದೆ ಎಥೆನಾಲ್ ಬಗ್ಗೆ ಎಥೆನಾಲ್ ಬಗ್ಗೆ ಮಾತಾಡಿದ್ದೆ ಆಮೇಲೆ ಫ್ಯಾಕ್ಟ್ರಿಗೆ ಅಲ್ಲ ಶುಗರ್ಗೆ ಎಮ್ ಎಸ್ ಪಿ ನಿಗದಿ ಮಾಡೋದ್ರ ಬಗ್ಗೆ ಮಾತಾಡಿದ್ದೆ ಆಮೇಲೆ ಇದನ್ನು ಬೆಳೆ ಮಳೆ ಜಾಸ್ತಿಯಾಗಿ ಈ ಸಾರಿ ಬೆಳೆ ನಷ್ಟ ಆಗಿದೆ ಸುಮಾರು ಹದಿನೈದು ಲಕ್ಷ ಹೆಕ್ಟೇರ್ನಲ್ಲಿ ಬೆಳೆ ನಷ್ಟ ಆಗಿದೆ ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಕೇಳಿದ್ದೀವಿ ಹೇಗಿದೆ ಸರ್ ರೆಸ್ಪಾನ್ಸ್ ಪೂರಕವಾಗಿ ಸ್ಪಂದಿಸುತ್ತರ ಅಂತ ಸರ್ ಮಿನಿಸ್ಟ್ರು 8 ಮಿನಿಸ್ಟ್ರು ಪೂರಕವಾಗಿ ಅಂತ ತಮ್ಮ ಏನು ಏನು ಹೇಳ್ರೋ ಅಂತ ಅನ್ಕೊಂಡಿದ್ದೀನಿ ನಾನು ಸ್ಪಂದಿಸತಾರೆ ಅಂತ ಅನ್ಕೊಂಡಿದ್ದೀನಿ ಮಿನಿಸ್ಟ್ರರು ಗಳು ಎಂಪಿ ಮಾಹಿತಿ ಕೊಟ್ಟಿದ್ರ ಸರ್ ಅವ್ರ ಮಾಹಿತಿ ಇತ್ತಾ ಯಾವ ಮಿನಿಸ್ಟ್ರು ನಮ್ಮ ಕೇಂದ್ರ ಮಿನಿಸ್ಟರ್ಗಳಿದ್ದಾರೆ ಸಚಿವರಿದ್ದಾರೆ ಕೇಂದ್ರದ ಸಚಿವರು ರಾಜ್ಯದವರು ಮತ್ತೆ ಎಂ ಪಿಗಳು ಗೊತ್ತಿರಲೇಬೇಕಲ್ಲ ಹುಟ್ಟಿದ್ರು ಅಂತ ಅನ್ಸುತ್ತಾ ಅಂತ ತಮಗೆ ತಾವು ಮಾತಾಡಿದಾಗ ಅಟ್ಲೀಸ್ಟ್ ಅವ್ರಿಗೆ ನಾಲೆಡ್ಜ್ ಇತ್ತ ಅಂತ ನಾಲೆಡ್ಜ್ ಇತ್ತು ನಾಲೆಡ್ಜ್ ಇತ್ತು ಅದೇ ಅಧಿಕಾರಿಗಳು ಬ್ರೀಫ್ ಮಾಡಿರಬೇಕು ಅನ್ನೋ ಕಾಣಿಸುತ್ತೆ ಅವ್ರಿಗೆ ನಾಲೆಡ್ಜ್ ಇತ್ತು ಆದರೆ ಮಳೆ ಆಗಿರೋದ್ರ ಕೂಡ ನಾಲೆಡ್ಜ್ ಇತ್ತು ಸರಿ ಮಳೆ ಜಾಸ್ತಿಯಾಗಿ ಬೆಳೆ ಹಾನಿಯಾಗಿರ್ತಕ್ಕಂಥದ್ದು ಅದ್ರ ಬಗ್ಗೆ ಈಗಾಗಲೇ ಎಸ್ ಡಿ ಆರ್ ಎಫ್ ಎನ್ ಡಿ ಆರ್ ಎಫ್ ಅದನ್ನು ನಮಗೆ ಹೆಚ್ಚು ಮಾಡಿಕೊಡಬೇಕು ಅಂತ ಕೇಳಿದ್ದು ಸರ್ ಕೆಲವು ಕಾಂಗ್ರೆಸ್ ಶಾಸಕರು ಡೆಲ್ಲಿಗೆ ಹೋಗಿರೋ ಅಂದರೆ ಸಚಿವರ ಸಮೇತ ಡೆಲ್ಲಿಗೆ ಹೋಗಿರೋ ವಿಚಾರ ದೊಡ್ಡ ದೊಡ್ಡ ಸದ್ದಾಗ್ತಾ ಇದೆ ಹೈಕಮಾಂಡ್ ಭೇಟಿ ಮಾಡಕ್ಕೆ ಹೋಗಿದ್ದಾರೆ ಚಲವರಾಯ ಸ್ವಾಮಿ ಆದಿಯಾಗಿ ಚಿಲವರಾಯಸ್ವಾಮಿ ಹೋಗಿದಾರೆ ಎಲ್ಲೋ ಗೊತ್ತಿಲ್ಲ ನನಗೆ ಬಟ್ ಇವರೇ ಹೇಳಿದಾರಲ್ಲ ಡಿ ಕೆ ಅವರು ಹ್ಮ್ ಅಕ್ಕೆ ಸಿ కుమార్ ಹೇಳಿದರು ನಾನು ಉತ್ತರ ಏನು ಹೇಳಿದೆ ಅಲ್ಲ ಹೋಗಿದ್ದಾರೆ ಅಲ್ಲ ನಾನು ಹೋಗಿದ್ದಾರೆ ನಾನು ಮಾತಾಡಿದೆ ಅವ್ರ ಜೊತೇನೆ ಇವತ್ತು ಮಾತಾಡಿದೆ ಇದರಲ್ಲಿ ಬಂದಿದ್ರು ವಿಡಿಯೋ ಕಾನ್ಫರೆನ್ಸ್ ಕೂಡ ಬಂದಿದ್ರು ಅವ್ರು ಮಾತಾಡಿದಾಗ ನಾನು ಬಂದಿರೋದು ಕೇಂದ್ರ ಸರ್ಕಾರದ

ಮತ್ತೆ ಡೆಲ್ಲಿ ಇದಾರೆ ಹೈಕಮಾಂಡ್ನವರು ತೀರ್ಮಾನ ಮಾಡೋದು ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ ಸರ್ಕಾರ ರಚನೆ ಮಾಡಿ ಪುನರ್ ರಿಸಪಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು ಹೈಕಮಾಂಡ್ ಹೈಕಮಾಂಡ್ ಅವ್ರು ಮಾತಾಡಿದಾರಾ ಏನ್ ಮಾಡೋಕ್ಕಾಗಲ್ಲ ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು ಈಗಲೂ ಹೋಗಿರ್ಬೇಕು ಈಗಲೂ ಹೋಗಿದ್ದಾರೆ ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನ ನಾನು ಕೇಳಬೇಕು ಡಿ ಕೆ ಶಿವಕುಮಾರ್ ಕೇಳಬೇಕು ಎಲ್ಲರೂ ಕೇಳಬೇಕು ಹೌದು ಈಗಲೂ ಈಗಲೂ ಮಾತು ತಪ್ಪಲ್ಲ ನಾನು

ನೀವು ಕರಗಾವ್ ಭೇಟಿ ಮಾಡೋದಕ್ಕೆ ಅವಕಾಶ ಬೆಂಗಳೂರು ಬರ್ತಾ ಬರ್ತಾ ಇದ್ದಾರೆ ಬಂದಾಗ ನಾಳೆ ಭೇಟಿ ಮಾಡೋದು ಸಮಯ ಕೇಳಿದ್ರೆ ಹೇಗೆ ಸರ್ ಅಂತ ಕರಗಾವ್ನ ಭೇಟಿ ಮಾಡೋದಕ್ಕೆ ಸಮಯ ಕೇಳಿದ್ರೆ ಏನ ಇಷ್ಟೋ ಹೊತ್ತು ಗಂಟೆ ಇಳಿದಿನಾ ನಾಳೆ ಭೇಟಿ ಮಾಡ್ತೀನಿ ಅಂತ ಗೊತ್ತಾಗಲ್ಲ ನಿಮಗೆ ಸರ್ ಸರ್ ಡಿ ಕೆ ಶುಕ್ರಮೂರ್ ಅವರು ಬಷ್ಟಾ ಪಡತಿದ್ರೆ ಮಾತನಾಡಿದ್ರೆ ಆದ್ರೆ ಕೆಲ ಕಾಂಗ್ರೆಸ್ ಶಾಸಕರು ಪ್ರಮುಖವಾಗಿ ರಾಮನಗರ ಅವರು ಅವರ ವೈರಂಗಬಾಗ್ ಮಾತನಾಡಕ್ಕೆ ಮತ್ತೆ ಶುರು ಮಾಡಿದ್ದಾರೆ ಸೋ ಶಾಸಕರಗಳ ಮಾತಾಡಬೇಡಿ ಅಂತ ಹೇಳಿ ಒಂದು ಕರೆ ಕೊಟ್ಟಿತ್ತು ಅದ್ರೂ ಅಂತ ಹೈ ಕಮಾಂಡ್ ಅವರು ಹೇಳಿದರು ಇಲ್ಲ ಆ ಅವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು ಶಾಸಕರುಗಳು ಹೇಳಿ ಶಾಸಕರುಗಳು ಒಂದ್ ಮಾತಾರೆ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗ್ಬೇಕು ಶಾಸಕರು ಭದ್ರ ಹಾಬೇಕು ಮಂತ್ರಿಗಳು ಭದ್ರ ಹಾಬೇಕು